ನಾನು ದಿವ್ಯಾ ಅಂತ. 2 ವರ್ಷದಿಂದ FSMC ಅವ್ರ ಜೊತೆ ರೈಡ್ ಮಾಡ್ತಾ ಇದ್ದೀನಿ. ನಾನು ಬುಲೆಟ್ 350 ಥಂಡರ್ಬರ್ಡ್ ರೈಡ್ ಮಾಡ್ತೀನಿ. ಇದೊಂಥರ ಸ್ಟ್ರೆಸ್ ರಿಲೀಫ್ ಥರ ನಮಗೆ. We come ಇನ್, ಫ್ಯಾಮ್ಲಿಯಲ್ಲಿ ಬರ್ತೀವಿ, ಎಲ್ಲ ಜೊತೆ ಎಂಜಾಯ್ ಮಾಡ್ತೀವಿ. ಪ್ಲೇಸಸ್ ಹೋಗಿ ಅದನ್ನು ಹೊಸ ಪ್ಲೇಸಸ್ ಹೋಗಿ ಅದನ್ನು ಡಿಸ್ಕವರ್ ಮಾಡ್ತೀವಿ. ಮತ್ತು ಇದೊಂಥರ ಪ್ಲೆಷರ್ ಅಂತ ಹೇಳ್ಬೋದು, ಒಂಥರ ಸ್ಟ್ರೆಸ್ ರಿಲೀಫ್. ಇಡೀ ದಿನ, ಇಡೀ 24 ಗಂಟೆ ಆಲ್ಮೋಸ್ಟು ತಿಂಗಳಲ್ಲಿ ವರ್ಕ್ ಮಾಡ್ತಾ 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 ನಮಗೆ ಈ ಟೈಮಲ್ಲಿ ಒಂದು ಗ್ರೂಪ್ ಜೊತೆ ಬಂದು ನಾವು ಫ್ಯಾಮ್ಲಿ ಥರ ಇದ್ಕೊಂಡು ಮಕ್ಕಳು ಎಲ್ಲರೂ ಸೇರಿಕೊಂಡು ಒಂದು ಜಾಗಕ್ಕೆ ಬಂದು ತುಂಬ ಎಂಜಾಯ್ ಮಾಡ್ತೀವಿ. ಚೆನ್ನಾಗಿದೆ. ಬುಲೆಟ್ ರೈಡ್ ಅಂತ ಹೇಳಿದ್ರೆ ಒಂಥರ ಚೆನ್ನಾಗಿದೆ.
ನನ್ನ ಹೆಸರು ಪುಷ್ಯ ಅಂತ, and I ride a 500 Chrome, and ರೀಸೆಂಟಾಗಿ ಶುರು ಮಾಡಿದೆ ಓಡಿಸೋದು. ಮತ್ತು then it's It's been really wonderful. ನಂದು ಏನಂತ ಎಕ್ಸ್ಪೀರಿಯನ್ಸ್ನ ದೊಡ್ಡದು ಮಾಡಿದೆ, ಲೈಕ್ ನಾನು ಮಾಡ್ಬೋದು ಅನ್ನೋದು, and it's a good experience overall.
So Free Space Motorcycling Club one of the moderators. ನಾವು ಈ ಥರ ತಿಂಗಳು ತಿಂಗಳು ಫ್ಯಾಮಿಲಿ ಜೊತೆ ರೈಡ್ಸ್ ಮಾಡ್ತಾನೆ ಇರ್ತೀವಿ. ಸೊ ಇವತ್ತು ನಾವು ಬಂದಿರೋದಂದರೆ ಒಂದು 28 ಬೈಕು, 5 ಕಾರು, ಟೋಟಲ್ 22 ಫ್ಯಾಮಿಲಿ ಮಕ್ಕಳ ಜೊತೆ, ಮತ್ತು ಬಾಕಿ ಸಿಂಗಲ್ ಬ್ಯಾಚುಲರ್ಸ್. ಟೋಟಲ್ ಜನಸಂಖ್ಯೆ ಅಂದರೆ 58 ದೊಡ್ಡವರಿದ್ದೀವಿ, 18 ಮಕ್ಕಳು ಒಟ್ಟಿಗೆ ಬಂದಿದ್ದೀವಿ. ಬಂದಿದ್ದ ಕಾರಣ ಏನಂದರೆ, ಎಲ್ಲರೂ ಅಂದರೆ ನಮ್ಮ ಬ್ಯಾಂಗ್ಳೂರಲ್ಲಿ ಟ್ರಾಫಿಕಲ್ಲಿ ಕೆಲಸ ಮಾಡಿಕೊಂಡು ಬ್ಯುಸಿ ಲೈಫ್ ಇದ್ದೇ ಇರುತ್ತೆ. ಈ ಥರ ಯಾವತ್ತಾರು ಲಾಂಗ್ ವೀಕೆಂಡ್ ಏನಾದ್ರು ಸಿಕ್ಕರೆ ನಾವು ಈ ಥರ ಪ್ಲ್ಯಾನ್ ಮಾಡಿಬಿಟ್ಟು ಬೈಕಲ್ಲಿ ಒಟ್ಟಿಗೆ ಫ್ಯಾಮಿಲಿ ಜೊತೆ ನಾವು ಬರ್ತೀವಿ. ಸೊ ನಾನು ಹೇಳಿದ ಥರ ತಿಂಗಳು ತಿಂಗಳು ನಮ್ದು ಏನಾದರೂ ಒಂದು ಪ್ರೋಗ್ರಾಮ್ ಇದ್ದೇ ಇರುತ್ತೆ. ಜಾಸ್ತಿ ರಜಾ ಇಲ್ಲ ಅಂದರೆ ಬರೀ ಒಂದು ದಿವಸಕ್ಕೆ ಪ್ರೋಗ್ರಾಮ್ ನಾವು ಮಾಡ್ಕೊತೀವಿ. ಬ್ಯಾಂಗ್ಳೂರಿಂದ ಅನಂತಪುರ್, ಬಳ್ಳಾರಿ ಮತ್ತು ಅಲ್ಲಿಂದ ಹಂಪಿ 2 ದಿವಸದಲ್ಲಿ ನಾವು ಫುಲ್ ಹಂಪಿ ಕವರ್ ಮಾಡಿದ್ದೀವಿ, ಎಲ್ಲ ನೋಡಿದ್ದೀವಿ. ಎಷ್ಟು ನೋಡಬೇಕು ನೋಡೋಕ್ಕಾಗುತ್ತೆ ಅಷ್ಟು ನೋಡಿದ್ದೀವಿ. ಸೊ ಆ ಥರ ಇವತ್ತು ನಾವು ಬ್ಯಾಂಗ್ಳೂರ್ಗೆ ವಾಪಸ್ ಹೊರಟಿದ್ದೀವಿ. ಯಾವತ್ತು ನಮ್ಮದೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರುತ್ತೆ, ಸೇಫ್ಟಿ ಫಸ್ಟ್, ಅದು ತುಂಬ ತುಂಬ ಇಂಪಾರ್ಟೆಂಟ್. ನಮ್ಮ ಇದರಲ್ಲಿ ಯಾರೇ ಗಾಡಿ ಓಡಿಸ್ಲಿ ಇಲ್ಲ ಹಿಂದೆ ಕೂತ್ಕೊಳ್ಳಿ, helmet compulsory, riding gear, protection gear, boots ಎಲ್ಲ ಕಂಪಲ್ಸರಿ. ನಾವು ಅದಿಲ್ದಿರೆ, ಸೇಫ್ಟಿ ಗೇರ್ಸ್ ಇಲ್ದಿರೆ ಯಾರನ್ನೂ ಗಾಡಿ ಓಡ್ಸೋಕೆ ಬಿಡೋದು ಇಲ್ಲ, ಅವ್ರು ಓಡ್ಸೋಂಗೂ ಇಲ್ಲ. ಏನಕ್ಕಂದರೆ ಬರೀ ಗಾಡಿ ಓಡಿಸೋದು ಮುಖ್ಯ ಅಲ್ಲ, ಮನುಷ್ಯನಿಗೆ ಬೇರೆಯವ್ರಿಗೆ ನಾವು ಏನು ಕಲಿಸ್ತೀವಿ, ಅವರು ಯಾವ ಥರ ಸೇಫಾಗಿ ಇರಬಹುದು, ಬೇರೆಯವ್ರಿಗೆ ಏನೂ ತೊಂದರೆ ಕೊಡ್ದಿರೆ, ಅದು ತುಂಬ ತುಂಬ ಇಂಪಾರ್ಟೆಂಟ್. ಸೊ ನಾವು ಇದ್ರ ಜೊತೆಗೆ ಸೋಷಿಯಲ್ ವರ್ಕು ಮಾಡ್ತೀವಿ, ಎಲ್ಲೆಲ್ಲ ಆಗುತ್ತೆ ಸ್ಕೂಲಲ್ಲಿ.